ರಾಷ್ಟ್ರದಲ್ಲಿ ಸಂವಿಧಾನ ವಿರೋಧವಾಗಿ ನಡ್ಕೊಂಡಿರ್ತಕ್ಕಂಥ ಅನೇಕ ಉದಾಹರಣೆಗಳಿದೆ ಆ ದಿಶೆಯಲ್ಲಿ ಕರ್ನಾಟಕದಲ್ಲಿ ಸಹಿತ ನಡೆದಿರ್ತಕ್ಕಂಥ ಸಹಿತ ಎಲ್ಲರಿಗೂ ಆಪರೇಷನ್ ಕಂಬ ಗೊತ್ತಿದೆ ಈಗ ರಾಜ್ಯ ಸರ್ಕಾರಕ್ಕೆ ಈ ರಾಜ್ಯದ ಜನರು ನೂರ ಮೂವತ್ತೈದು ಶಾಸಕರನ್ನು ಆರಿಸ್ ತಂದು ಇವತ್ತು ಉತ್ತಮವಾದಂತಹ ಸರ್ಕಾರವನ್ನು ಶ್ರೀಮಾನ್ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಕಳೆದ ಐದು ಹದಿನೈದು ತಿಂಗಳಿನಿಂದ ನಡೆದಿರ್ತಕ್ಕಂಥ ಈ ಸರ್ಕಾರನು ಗುಳಮೇಲೆ ಮಾಡಬೇಕು ತೆಗಿಬೇಕು ಅಂತೇಳಿ ಅನೇಕ ಪ್ರಯತ್ನಗಳು ಇವತ್ತು ಬಿ ಜೆ ಪಿ ಅವರು ಮಾಡಿದ್ದಾರೆ ಅನೇಕ ಸಂಸ್ಥೆಗಳು ಮುಖಾಂತರ ಮಾಡಿದರು ಶಾಸಕರನ್ನು ಖರೀದಿ ಮಾಡಿ ಆಪರೇಷನ್ಗೆ ಅಮಲ ಮಾಡಬೇಕಂತ ಪ್ರಯತ್ನಗಳು ಮಾಡಿದರು ಇವೆಲ್ಲವನ್ನು ಯಾವುದೂ ಸಫಲ ಆಗಲಾದಂಥ ಸಂದರ್ಭದಲ್ಲಿ ಈ ರಾಜ್ಯಪಾಲರನ್ನು ಪಪ್ಪೆಟ್ಟಾಗಿ ಉಪಯೋಗ ಮಾಡಿಕೊಂಡು ಅವ್ರು ಹೇಳಿರ್ತಕ್ಕಂಥ ವಿಷಯಗಳನ್ನು ಜಾರಿಗೊಳಿಸ್ತಕ್ಕಂಥ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರ ವಿರುದ್ಧವಾಗಿ ಈ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ ಈಗಾಗಲೇ ಸಚಿವರು ಹೇಳಿದ್ದಾರೆ ಯಾವುದೇ ಸೆವೆಂಟೀನ್ ಏನಲ್ಲಿ ಈ ರೀತಿಯಾದಂಥ ಆಪಾದನೆ ಮಾಡ್ಲಿಕ್ಕಾಗಲಿ ಅವ್ರಿಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ಲಿಕ್ಕೆ ಅವಕಾಶನೇ ಇಲ್ಲ ಏನೇ ದಾಖಲೆಗಳು ಏನೇ ದಾಖಲೆಗಳು ಈಗಾಗಲೇ ಲೋಕಾಯುಕ್ತ ಅದಕ್ಕೆ ಆಗಲೇ ತನಿಖೆ ನಡೀತಾ ಇದೆ ಈಗಾಗಲೇ ರಾಜ್ಯ ಸರ್ಕಾರದಿಂದ ದೇಸಾಯಿ ಕಮಿಷನ್ ನಡೀತಾ ಇದೆ ಯಾರು ಬೇಕಾದರೂ ಮಾಡ್ಬೋದು ಇವತ್ತು ಅದು ನಡೆದಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಮೂಡ ಆಂದಿನ ದಿನಗಳಲ್ಲಿ ಬಿಜೆಪಿಯ ಮೇಯರ್ ಇರತಕ್ಕಂಥ ಸಂದರ್ಭದಲ್ಲಿ ನಡೆದಿರತಕ್ಕಂಥ ಪ್ರಕರಣ ಅನೇಕ ವರ್ಷಗಳಿಂದ ನಡೆದಿರತಕ್ಕಂಥ ಪ್ರಕರಣ ಅವ್ರದೇ ಸರ್ಕಾರಗಳಿದ್ವು ಆ ಸಂದರ್ಭದಲ್ಲಿ ಮೋಡ ವಿಷಯ ಎತ್ತಿ ಇವತ್ತು ಆಪಾದನೆ ಮಾಡಬೇಕಾಗಿತ್ತು ಯಾಕೆ ಮಾಡಲಿಲ್ಲ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ನೂರು ಕುಮಾರಸ್ವಾಮಿ ಅವರು ಯಾವ ಸಿದ್ಧಾಂತದ ಮೇಲೆ ಹೇಳ್ತಾರೆ ಯಾವ ಸಿದ್ಧಾಂತದ ಮೇಲೆ ರಾಜಕೀಯದಲ್ಲಿ ಇದ್ದಾರೆ ಜಾತಿ ಪಕ್ಷ ಅಂತ ಇಟ್ಕೊಂಡು ಬಿಜೆಪಿ ಅವ್ರ ಜೊತೆ ಒಕ್ಕಂಡು ಅವ್ರ ಮಾತು ನಿಂದ್ರಪ್ಪ ಅವರು ಬಿಜೆಪಿಯವ್ರ ಜೊತೆ ಒಕ್ಕೊಂಡು ಅವ್ರು ನಮ್ಮ ಬಗ್ಗೆ ವಿರುದ್ಧವಾಗಿ ಮಾತಾಡ್ತಾರ ಅವ್ರಿಗೆ ರಾಜಕೀಯ ಬೇಕು

ಅವ್ರಿಗೆ ಮುಖ್ಯಮಂತ್ರಿ ಮಾಡಿರ್ತಕ್ಕಂಥವ್ರು ನಾವು ನಮಗ್ ಬಿಟ್ಟು ಅವ್ರ ಜೊತೆ ಕೈ ಜೋಡಿಸಿದ ಇದಕ್ಕಿಂತ ನಾಚಿಕ್ ಅವರು ಅವಕಾಶವಾದ ರಾಜಕಾರಣ ಮಾಡ್ತಾರೆ ಅವರು ಸಮಯ ಸಾಧಕರಿದ್ದಾರೆ ಅವ್ರಿಗೆ ಎಲ್ಲಿ ಅಧಿಕಾರ ಸಿಗ್ತದೆ ಅವ್ರು ನಮ್ ಕುರ್ಚಿಯಿಂದ ಇಳಿಸಿದ್ದಾರೆ ಅಂತ ಸ್ವಾಭಿಮಾನ ಕೂಡ ಇಲ್ಲ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ ಅಂದ್ರೆ ಅವ್ರ ಬಗ್ಗೆ ನಾವ್ ಏನ್